ವೀಕೆಂಡ್ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಹೊರಗಡೆ ಹೋಗಿ ತಿನ್ನೋದೇ ಬೇಡ. ನೋಡಿ, ಪಾಲಕ್ ಪನೀರ್ ಎಲ್ರಿಗೂ ಇಷ್ಟ. ಅದ್ರ ಜೊತೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಈ ರೋಟಿ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಕೇವಲ 30 ನಿಮಿಷದಲ್ಲಿ ಮಾಡ್ಬೋದು. ರುಚಿ ಮಾತ್ರ ಸೂಪರಾಗಿರುತ್ತೆ, ರೆಸ್ಟೋರೆಂಟ್ಗಿಂತನೂ ರುಚಿಯಾಗಿರುತ್ತೆ. ಆರೋಗ್ಯಕರವಾದ ಈ ರೋಟಿ ಜೊತೆ ಈ ಪಾಲಕ್ ಪನೀರ್, ವಾವ್, ತಿಂತಾ ಇದ್ದರೆ ಇದರ ರುಚಿ ಮರೆಯೋದೇ ಇಲ್ಲ. ಮಿಸ್ ಮಾಡದೆ ಈ ರೀತಿ ಮಾಡಿ. Hi friends, welcome back to my channel Renu's recipe ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಪಾಲಕ್ ಪನೀರ್ ಮತ್ತು ರೋಟಿನ ಮಾಡ್ತಾಯಿದ್ದೀನಿ. ಇಲ್ಲಿ 2 ಕಟ್ಟಷ್ಟು ನಾನು ಪಾಲಕನ್ನು ತೊಳೆದ್ಬಿಟ್ಟು ಈಗ ಇಲ್ಲಿ ನಾನು ಒಂದು ಕಡಾಯಿಯಲ್ಲಿ ನಾನು ನೀರನ್ನು ಕುದಿಲಿಕ್ಕಿಟ್ಟಿದ್ದೆ. ಒಂದು ಬಾಣಲಿಲಿ ಕುದೀತಾ ಇರುವಾಗ ನಾನು 2 ಕಟ್ಟಷ್ಟು ಪಾಲಕನ್ನು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಪಾಲಕ್ ಹಾಕಿದ ನಂತರ ಅಂದರೆ ಕುದೀತಾ ಇರೋ ನೀರಲ್ಲೇ ಹಾಕಬೇಕಾಗತ್ತೆ. ಕೇವಲ 1 ನಿಮಿಷ ಮಾತ್ರ, ಜಾಸ್ತಿ ಹೊತ್ತು ಬೇಡ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಇದರಲ್ಲಿ ಜಾಸ್ತಿ ಮಸಾಲೆ ಬೇಕಾಗಿರಲ್ಲ, ಕಡಿಮೆ ಸಾಮಗ್ರಿ ಕಡಿಮೆ ಮಸಾಲೆನ ಹಾಕ್ಕೊಂಡು ಮಾಡಬೇಕಾಗತ್ತೆ. 1 ನಿಮಿಷದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ತುಂಬ ಹೊತ್ತು ಕುದಿಸೋವಂಥ ಅವಶ್ಯಕತೆ ಇಲ್ಲ. ಕಲರ್ ಚೇಂಜ್ ಆಗಬಾರ್ದು ಪಾಲಕ್ದಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಇಲ್ಲಿ ನೀರಲ್ಲಿ ನಾನು ಸ್ವಲ್ಪ ಐಸ್ ಕ್ಯೂಬ್ಸನ್ನು ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಐಸ್ ಕ್ಯೂಬ್ ಇರೋ ನೀರಲ್ಲೇ ಆ ಬಿಸಿ ಪಾಲಕನ್ನು ನಾನು ತೆಗೆದ್ಬಿಟ್ಟು ಇದರಲ್ಲಿ ಹಾಕ್ಕೋಬೇಕು, ಹಾಕ್ತಾಯಿದ್ದೀನಿ. ಅಂದರೆ ಏನಾಗುತ್ತಂದರೆ ಆ ಪಾಲಕ್ ಕಲರ್ ಚೇಂಜ್ ಆಗಲ್ಲ ಮತ್ತು ತುಂಬ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಜಾಸ್ತಿ ಆಗುತ್ತೆ. ಹೇಳಿದ್ನಲ್ವ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಮನೆಯಲ್ಲೇ ನಾವು ಇವತ್ತು ಮಾಡಿ ತಿನ್ನೋಣ ಅಂತ. ಅವಾಗವಾಗ ಹೊರಗಡೆ ಹೋಗಿ ತಿಂತೀವಿ, ಬೇಜಾರಾಗುತ್ತೆ ಅಂತ. ಆದರೆ ಏನಂದರೆ ಇತ್ತೀಚೆಗೆ ತುಂಬ ಹೈಜಿನಿಕ್ ಇರಲ್ಲ, ತುಂಬ ಅನಾರೋಗ್ಯದಿಂದ ನಾವು ಹೊರಗಡೆ ತಿಂದೇನೋ ಬರ್ತೀವಿ, ಬಟ್ ಹೆಲ್ತ್ ಸರಿ ಇರಲ್ಲ. ಹಾಗಾಗಿ ನಾವು ಮನೆಯಲ್ಲೇ ತುಂಬ ಸುಲಭವಾಗಿ ಈ ರೀತಿಯಾಗಿ ಮಾಡಿ ತಿನ್ನೋಣ ಅಂತ ತುಂಬ ಸುಲಭವಾಗಿ ಮಾಡ್ಬೋದು. ಸೊ ಈಗ ಅದರಲ್ಲಿ ಹಾಕಿದ ನಂತರ ಒಂದು 30 ಸೆಕೆಂಡ್ ನಂತರ ನಾನು ಡೈರೆಕ್ಟ್ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎಲ್ಲ ನೀರನ್ನು ತೆಗೆದ್ಬಿಟ್ಟು ಡೈರೆಕ್ಟ್ ಬರೀ ಪಾಲಕ್ಕು, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಲ್ವ, ಅದನ್ನು ನಾನೀಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈಗ ನೀರು ಏನು ಹಾಕ್ಕೋಬಾರ್ದು, ಡೈರೆಕ್ಟ್ ಇದನ್ನ ಹಾಗೆ ರುಬ್ಕೊಳ್ಳೋಣ. ಈ ರೀತಿಯಾಗಿ ರುಬ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕಾಣಿಸುತ್ತೆ ಅಂದರೆ ನಿಮ್ಗೆ ತೋರಿಸ್ತೀನಿ ಅಲ್ವಾ. ಕಲರು ತುಂಬ ಗ್ರೀನಾಗಿರುತ್ತೆ. ನಾವು ರೆಸ್ಟೋರೆಂಟ್ ಹೋಟೆಲೆಲ್ಲ ತಿಂತೀವಿ, ಆ ಕಲರ್ ಆ್ಯಡ್ ಮಾಡಿರ್ತಾರೆ. ಇಲ್ಲಿ ನಾವು ನ್ಯಾಚುರಲ್ ಆಗಿ ನಾವು ಇರೋ ಕಲರೇ, ನಾವು ನ್ಯಾಚುರಲಾಗಿ ಇರೋವಂಥ ಕಲರಲ್ಲೇ ನಾವು ಮನೆಯಲ್ಲೇ ಈ ರೀತಿ ಮಾಡ್ತಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಫುಡ್ ಕಲರೆಲ್ಲ ಅಷ್ಟು ಒಳ್ಳೆಯದಲ್ಲ ಹೆಲ್ತಿಗೆ. ಸೊ ಈಗ ಅಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ. ಇಲ್ಲಿ ನಾನು ಕಡಾಯಿಯಲ್ಲಿ 2ರಿಂದ 3 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬಿಸಿ ಆಗಲಿ, ತುಪ್ಪ ಕರಗೋಷ್ಟೊತ್ತಿಗೆ ನೋಡಿ ಇಲ್ಲಿ ಒಂದು ಬೆಳ್ಳುಳ್ಳಿ, ಅಂದರೆ ಒಂದು ಫುಲ್ ಬೆಳ್ಳುಳ್ಳಿ ತೊಗೊಂಡು ಈ ರೀತಿಯಾಗಿ ನಾನು ಬೆಳ್ಳುಳ್ಳಿ ಸಿಪ್ಪೆನ ಸುಲಿದು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಕೋಬೇಕು. ಇಲ್ಲಿ ಸಾಸಿವೆ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಿಸಿಯಾಗಿದೆ ಎಣ್ಣೆ. ಸಾಸಿವೆ ಜೀರಿಗೆ ಹಾಕಿದ ನಂತರ ಕಟ್ ಮಾಡಿರುವಂತಹ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಮೇನ್ ಇದೆ ರುಚಿ ಕೊಡೋದು. ನಂತರ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಕಟ್ ಮಾಡಿರೋದು, ಹಾಗೆ ಒಂದು ಈರುಳ್ಳಿ ಈ ರೀತಿಯಾಗಿ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗಿದ ನಂತರ ಶುಂಠಿ ನಾನು ಹಾಕಿರಲಿಲ್ಲ, ಹಾಗಾಗಿ ಶುಂಠಿನ ಸ್ವಲ್ಪ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ 1-2 ನಿಮಿಷ ಹಸಿ ವಾಸನೆ ಹೋಗೋ ತನಕ ಇದನ್ನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೀವು ಬಟರ್ ಕೂಡ ಯೂಸ್ ಮಾಡ್ಬೋದು, ಅಂದರೆ ಬೆಣ್ಣೆ. ನಾನು ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ರುಬ್ಬಿರುವಂತಹ ಪಾಲಕ್ ಗ್ರೇವಿನ ಅಂದರೆ ಇದನ್ನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ನನಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳು ಮನೆಯವರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ತುಂಬ ಸರಳವಾಗಿ ಮಾಡ್ಬೋದು. ರುಚಿ ಮಾತ್ರ ಯಾವ ರೆಸ್ಟೋರೆಂಟ್ ಹೋಟ್ಲಿಗಿಂತ ಏನು ಕಮ್ಮಿ ಇಲ್ಲ, ಅದಕ್ಕಿಂತ ಜಾಸ್ತಿನೇ ರುಚಿ ಬರುತ್ತೆ. ಒಮ್ಮೆ ನೀವು ಈ ರೀತಿ ಮಾಡಿ ನೋಡಿ. ಪಾಲಕ್ ಜಾಸ್ತಿ ಹೊತ್ತು ನಾವು ಬಾಯ್ಲ್ ಮಾಡೋ ಹಾಗಿಲ್ಲ, ಯಾಕಂದರೆ ಆಲ್ರೆಡಿ ನಾವು ಅದನ್ನು ಬಿಸಿ ಮಾಡಿ ತೆಗೆದಿದ್ವಿ. ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನು ಜೀರಿಗೆ ಪುಡಿ, ಇಷ್ಟೇ ಸಾಕು. ಬೇರೆ ಯಾವ ಮಸಾಲೆ ಕೂಡ ಹಾಕೋಬಾರ್ದು. ಇದರಲ್ಲಿ ಗರಂ ಮಸಾಲೆ ಕೂಡ ನಾನು ಹಾಕ್ತಾಯಿಲ್ಲ. ಕಡಿಮೆ ಮಸಾಲೆನ ಯೂಸ್ ಮಾಡಿ ನೀವು ಮಾಡಿದರೆ ಆ ಪಾಲಕ್ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಷ್ಟು ಸಾಕು, ಜಾಸ್ತಿ ಮಸಾಲೆ ಅವಶ್ಯಕತೆ ಇಲ್ಲ. ಸೊ ಈಗ ಅದು 1-2 ನಿಮಿಷ ಕುದಿಸಿದರೆ ಸಾಕು, ಜಾಸ್ತಿ ಕುದಿಸುವಂಥ ಅವಶ್ಯಕತೆ ಇಲ್ಲ. ಅಷ್ಟರಲ್ಲಿ ನಾವು ಪನ್ನೀರನ್ನು ನಾನು ಸ್ವಲ್ಪ ತೊಳೆದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಪನ್ನೀರನ್ನು ತೆಗೆದ್ಬಿಟ್ಟು ಮೊದಲು ತೊಳೆದ್ಬಿಟ್ಟು ಆ ನಂತರನೇ ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ ಎಲ್ಲ ಒಂದೇ ಸೈಜಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಎಲ್ಲ ಒಂದೇ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಅದು 1-2 ನಿಮಿಷ ಕುಕ್ ಆದ ನಂತರ ಪನ್ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಪಾಲಕಲ್ಲಿ ನಾನು ಇದೇ ರೀತಿಯಾಗಿ ಡೈರೆಕ್ಟ್ ಪನ್ನೀರನ್ನು, ಅಂದರೆ ಹಸಿ ಪನ್ನೀರನ್ನೇ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಸಾಫ್ಟಾಗಿರುತ್ತೆ, ರುಚಿ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನನಗೆ ಇದೇ ರೀತಿ ಇಷ್ಟ ಆಗುತ್ತೆ, ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಅಥವಾ ನೀವು ಸ್ವಲ್ಪ ಫ್ರೈ ಮಾಡ್ಕೊಂಡು ಕೂಡ ಹಾಕ್ಕೋಬೋದು, ಬಟ್ ಅದು ಸ್ವಲ್ಪ ಹಾರ್ಡ್ ಆಗುತ್ತೆ ಪನ್ನೀರು, ಅದು ಕೂಡ ಸ್ವಲ್ಪ ಚೇಂಜ್ ಇರುತ್ತೆ ಟೇಸ್ಟು. ಬಟ್ ನನಗಿದು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಬೇಡ ಅಂದರೆ ನೀವು ಸ್ವಲ್ಪ ಪನ್ನೀರನ್ನು ರೋಸ್ಟ್ ಮಾಡಿ ಕೂಡ ನೀವು ಪಾಲಕಲ್ಲಿ ಹಾಕ್ಕೋಬೋದು. ಸೊ ಪನ್ನೀರ್ ಹಾಕ್ಕೊಂಡು ಒಂದು 30 ಸೆಕೆಂಡ್ ಮಿಕ್ಸ್ ಮಾಡಿದ ನಂತರ ಒಂದು 3ರಿಂದ 4 ಸ್ಪೂನಷ್ಟು ಫ್ರೆಶ್ ಕ್ರೀಮನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಇರುವಂತಹ ಕ್ರೀಮ್ ಅಂದರೆ ಹಾಲಿನ ಕೆನೆನ ನಾನು ಒಂದು 4ರಿಂದ 5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಜಾಸ್ತಿ ಕೂಡ ಹಾಕೋಬೋದು, ರುಚಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮನೆಯಲ್ಲೇ ಇರುವಂತಹ ಫ್ರೆಶ್ ಕ್ರೀಮ್ ಇದು, ತುಂಬ ರುಚಿ ಇರುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಮಾಡ್ತಾಯಿದ್ದೀನಿ. ನೋಡಿ, ಫ್ರೆಶ್ ಕ್ರೀಮ್ ಹಾಕಿದ ತಕ್ಷಣ ಜಾಸ್ತಿ ಕುದಿಸ್ಬೇಕಂತ ಏನೂ ಇಲ್ಲ. ಒಂದು ನಿಮಿಷ ಮಿಕ್ಸ್ ಮಾಡಿದರೆ ಈ ಪಾಲಕ್ ಪನೀರ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕಲರ್, ಗ್ರೀನ್ ಕಲರ್ ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಕೂಡ ಇದೆ. ರುಚಿ ಮಾತ್ರ ಸೂಪರಾಗಿರುತ್ತೆ. ಮಿಸ್ ಮಾಡದೆ ನೀವು ಮಾಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಈಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ಮತ್ತಷ್ಟು ಫ್ರೆಶ್ ಕ್ರೀಮನ್ನು ಒಂದು 2 ಸ್ಪೂನಷ್ಟು ಹಾಕಿಬಿಟ್ಟು ಇದನ್ನು ಮುಚ್ಚಿಟ್ಬಿಡ್ತೀನಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ನೀವು ಇನ್ನೂ ಎರಡು ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಹಾಕ್ಕೊಂಡ್ರೆ ಸೇಮ್ ಹೇಳಿದ್ನಲ್ವ ರೆಸ್ಟೋರೆಂಟ್ ಸ್ಟೈಲಲ್ಲೇ ಈ ನಮ್ಮ ಪಾಲಕ್ ಪನೀರ್ ಮನೆಯಲ್ಲೇ ರೆಡಿ ಆಗುತ್ತೆ. ಸೊ ಈಗ ಇದು ರೆಡಿ ಆಯಿತು. ನಾನು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಯಾಕೆ ನಾನು ಫಸ್ಟ್ ಪಾಲಕ್ ಪನೀರ್ ಮಾಡಿಟ್ಟೆ ಅಂದರೆ, ಈಗ ಯಾರು ಬಿಸಿ ಬಿಸಿ ತಿಂತಾರೋ ಅವರಿಗೆ ನಾನು ಈ ರೋಟಿ ಮಾಡಿಬಿಟ್ಟು ತಕ್ಷಣ ಮಾಡಿಕೊಡೋಣ ಅಂತ. ಹಾಗಾಗಿ ನಾನು ಫಸ್ಟು ಪಾಲಕ್ ಪನೀರನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ರೋಟಿಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಡ್ತೀನಿ. ಯಾಕಂದರೆ ಇದು ರೋಟಿ ತಕ್ಷಣ ಹಿಟ್ಟು ಕಲಸ್ಬಿಟ್ಟು ಕೂಡ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಕಲಸ್ಬಿಟ್ಟು ತುಂಬ ಟೈಮ್ ಬೇಕು ಅಂತ ಏನಿಲ್ಲ. ಇಲ್ಲಿ ನಾನು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ರೋಟಿ ಇಷ್ಟು ಸಾಫ್ಟ್ ಇರುತ್ತಂದರೆ ನೀವು ಇವತ್ತು ಮಾಡಿ ನಾಳೆ ತಿಂದರೂ ಕೂಡ ಅಷ್ಟೇ ರುಚಿ ಇರುತ್ತೆ, ಅಷ್ಟೇ ಸಾಫ್ಟ್ ಇರುತ್ತೆ. ಇಲ್ಲಿ ನೋಡಿ, ಅರ್ಧ ಕಪ್ಪಷ್ಟು ನಾನು ಮೊಸರನ್ನು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, 1 ಸ್ಪೂನ್ ಸಕ್ಕರೆ, ಹಾಗೆ 2 ಸ್ಪೂನಷ್ಟು ಎಣ್ಣೆ. ಮತ್ತು ಇಲ್ಲಿ ನೋಡಿ, ನಾನು ನೀರು ಹಾಕ್ತಾಯಿಲ್ಲ. ಎಷ್ಟು ಬೇಕೋ ಅಷ್ಟು ಕಲಸಲಿಕ್ಕೆ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೋಬೇಕು. 1 ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಹಾಗಾಗಿ ಇಲ್ಲಿ ಬೇಕಿಂಗ್ ಪೌಡ್ರ್ ಯೂಸ್ ಮಾಡಿಲ್ಲ ನಾನು. 1/4 ಸ್ಪೂನಷ್ಟು ಬೇಕಿಂಗ್ ಸೋಡಾನ, ಅಂದರೆ ಅಡುಗೆ ಸೋಡಾನ ನಾನು ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಲು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಟೈಟಾಗಿ ಹಿಟ್ಟು, ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಸ್ವಲ್ಪ ನಾನು ಎಣ್ಣೆ ಕೂಡ ಹಾಕ್ಕೊಂಡೆ 1 ಸ್ಪೂನು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸರಳವಾಗಿ ನಾವು ಈ ರೀತಿ ಮಾಡ್ಕೋಬೋದು. ಈ ರೀತಿ ನಾವು ಹಿಟ್ಟು ಕಲಿಸ್ಕೊಂಡ್ರೆ ಏನಂದರೆ ತಕ್ಷಣವೇ ಮಾಡ್ಬೋದು. ತುಂಬ ಹೊತ್ತು ಹಾಗೆ ರೆಸ್ಟ್ ಮಾಡಲಿಕ್ಕೆ ಇಡಬೇಕು ಅಂತ ಏನಿಲ್ಲ. ನಿಮಗೆ ಟೈಮ್ ಇದ್ದರೆ ಇಡಿ, ಇಲ್ಲಾಂದರೆ ನೀವು ಹಿಟ್ಟು ಕಲಸಿದ ತಕ್ಷಣ ಮಾಡ್ಬೋದು. ಈಗ ನಾನು ಅಲ್ಲಿ ಹಂಚನ್ನು ಇಟ್ಟಿದ್ದೀನಿ, ಹಂಚು ಬಿಸಿ ಆಗ್ತಾ ಇರುತ್ತೆ. ನಾನು ಒಂದು 10 ನಿಮಿಷದಲ್ಲಿ ಈ ರೋಟಿನ ಮಾಡ್ತಾಯಿದ್ದೀನಿ. ಅಂದರೆ ಹಿಟ್ಟು ಕಲಿಸ್ಬಿಟ್ಟು ಒಂದು 10 ನಿಮಿಷದಲ್ಲಿ ನಾನು ಮಾಡ್ತಾಯಿದ್ದೀನಿ. ಹೇಳಿದ್ನಲ್ವ, ತುಂಬ ಸಾಫ್ಟ್ ಬರುತ್ತೆ, ತುಂಬ ಹೊತ್ತು ರೆಸ್ಟ್ ಮಾಡಿ ಇಡಬೇಕು ಹಿಟ್ಟು ಅಂತ ಏನಿಲ್ಲ. ಯಾಕಂದರೆ ನಾವು ಮೊಸರು ಹಾಕಿದ್ದೀವಿ, ಹಾಲು ಹಾಕಿದ್ದೀವಿ, ಹಾಗಾಗಿ ತುಂಬ ಸಾಫ್ಟ್ ಇರುತ್ತೆ, ರುಚಿ ಕೂಡ ತುಂಬ ಇರುತ್ತೆ ಅಂತ ಹೇಳ್ತಾ ನೋಡಿ ಈ ರೀತಿಯಾಗಿ ಉದ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪ ರೋಟಿ ಅಂದರೆ ರೆಸ್ಟೋರೆಂಟಲ್ಲೆಲ್ಲ ನಾವು ತಿಂದಿರ್ತೀವಿ ಅಥವಾ ಡಾಬಾದಲ್ಲೆಲ್ಲ ತಿಂದಿರ್ತೀವಿ, ಸ್ವಲ್ಪ ರೋಟಿ ಸ್ವಲ್ಪ ದಪ್ಪನೇ ಇರುತ್ತೆ. ಬಟ್ ಅದು ಕೆಲವರು ಮೈದಾದಲ್ಲಿ ಮಾಡ್ತಾರೆ. ಇಲ್ಲಿ ನಾನು ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಆರೋಗ್ಯಕರವಾದ ಈ ರೋಟಿ.
ನೋಡಿ, ಈ ಥರ ಉದ್ಬಿಟ್ಟು ಸ್ವಲ್ಪ ನೀರನ್ನು ಈ ಥರ ಸ್ಪ್ರೆಡ್ ಮಾಡಿ ನಂತರ ಆ ನೀರಿರೋದನ್ನು ಉಲ್ಟ ಮಾಡಿ, ಅಂದರೆ ಹಂಚಿಗೆ ಟಚ್ ಆಗಬೇಕು, ನೀರಿರೋದು ಕೆಳಗೆ ಹಾಕಬೇಕು. ಹಾಕಿ ಈ ಥರ ಪ್ರೆಸ್ ಮಾಡಬೇಕು, ಸ್ವಲ್ಪ ಒತ್ತಬೇಕು, ಅಂದರೆ ಅದು ಅಂಟ್ಕೋಬೇಕು. ಸೊ ಈಗ ಲೋ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ನಾನು ಇಟ್ಟಿದ್ದೀನಿ. ಅಥವಾ ಸ್ವಲ್ಪ ನೀವು ನಿಧಾನಕ್ಕೆ, ಹೈ ಫ್ಲೇಮಲ್ಲಿ ಬೇಡ, ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ನಿಧಾನಕ್ಕೆ ಅದು ಸ್ವಲ್ಪ ಬಬಲ್ಸ್ ಬರುತ್ತೆ ಮೇಲೆ, ಆ ನಂತರ ಅದನ್ನು ನಾನು ಉಲ್ಟ ಮಾಡಿ ತೋರಿಸ್ತೀನಿ ನಿಮಗೆ. ಅಷ್ಟರಲ್ಲಿ ಇನ್ನೊಂದು ರೋಟಿ ಅನ್ನು ಉದ್ಕೊಳ್ತೀನಿ ನಾನು ಈ ರೀತಿ. ನೋಡಿ, ಅಷ್ಟರಲ್ಲಿ ಅದು ಕೂಡ ನೋಡಿ ಅಲ್ಲಿ ಬಬಲ್ಸ್ ಬಂದಿದೆ ಅಂದರೆ ನಂತರ ಆ ಹಂಚನ್ನು ಈ ರೀತಿಯಾಗಿ ಉಲ್ಟಾ ಮಾಡಿಬಿಟ್ಟು ನಿಧಾನಕ್ಕೆ ಈ ಥರ ಬೇಯಿಸ್ಕೋಬೇಕು ಎಲ್ಲ ಕಡೆಯೂ ಸುತ್ತಲೂ. ನೋಡಿ, ಈ ರೀತಿಯಾಗಿ ಬೇಗನೆ ಆಗುತ್ತೆ ಹೇಳಿದ್ನಲ್ವ. ಹಾಗಾಗಿ ನಾನು ಪಾಲಕ್ ಪನ್ನೀರನ್ನು ಮಾಡಿಟ್ಟು ನಂತರ ನಾನು ರೋಟಿನ ಮಾಡ್ತಾಯಿರೋದು. ಈಗ ಈ ಥರ ಮಾಡ್ತಾಯಿದ್ರೆ ಏನಾಗುತ್ತೆ, ಯಾರಿಗೆ ಹೊಟ್ಟೆ ಹಸಿತಾ ಇರುತ್ತೋ ತಿನ್ನೋರು ತಿಂತಾ ಇರ್ತಾರೆ ಬಿಸಿ ಬಿಸಿ ರೋಟಿನ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಉದ್ದುಬಿಟ್ಟು ಸೇಮ್ ಸ್ವಲ್ಪ ನೋಡಿ ನೀರನ್ನು ಹಚ್ಚಿದೆ. ನಂತರ ನೀರಿರೋದನ್ನು ಸ್ವಲ್ಪ ಕೆಳಗಡೆ ಈ ಥರ ಹಂಚಲ್ಲಿ ಹಾಕಿಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ನಂತರ ಈ ಥರ ಬಬಲ್ಸ್ ಬರುತ್ತಲ್ವ, ಆವಾಗ ಅದನ್ನು ಉಲ್ಟಾ ಮಾಡಿಬಿಟ್ಟು ನಾವು ಬೇಯಿಸ್ಕೋಬೇಕು. ಈಗ ಬೇಯಿಸಿರೋದನ್ನು ಅಲ್ಲಿ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಎಲ್ಲ ಸ್ಪ್ರೆಡ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ರುಚಿ ಜಾಸ್ತಿ ಆಗುತ್ತೆ. ಈಗ ನೋಡಿ, ಇದೇ ರೀತಿಯಾಗಿ ನಾನು ಉಲ್ಟಾ ಹಂಚು ಮಾಡಿಬಿಟ್ಟು ಈ ರೀತಿಯಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಕೆಳಗಡೆ ಮತ್ತು ಮೇಲೆ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಕುಕ್ಕಾಗಿದೆ. ಸೇಮ್ ರೆಸ್ಟೋರೆಂಟ್ ಹೋಟ್ಲಲ್ಲೆಲ್ಲ ನಾವು ತಿಂತೀವಲ್ವ, ಅದೇ ರೀತಿಯಾಗಿ ಇದೆ. ಮನೆಯಲ್ಲೇ ಇಷ್ಟೊಂದು ನಾವು ರುಚಿಯಾಗಿ ಮತ್ತು ಅದೇ ರೀತಿಯಾಗಿ ನಾವು ತಕ್ಷಣವೇ ನಮ್ಗೆ ಯಾವಾಗ ತಿನ್ನಬೇಕಂತ ಅನಿಸುತ್ತೋ ಆವಾಗ ನಾವು ಈ ರೀತಿಯಾಗಿ ರೋಟಿ ಮಾಡ್ಬೋದು. ನೋಡಿ, ಎಷ್ಟು ಕರೆಕ್ಟಾಗಿ ಕುಕ್ಕಾಗಿದೆ ಎರಡು ಸೈಡು. ಹಾಗಾಗಿ ಈ ರೀತಿ ನೀವು ರೆಸಿಪಿನ ನೀವು ಅವಾಗವಾಗ ಮನೆಯಲ್ಲೇ ಮಾಡಿ ತಿನ್ನಿ ಅಂತ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ. ಇದು ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಇದು ಆರೋಗ್ಯಕರವಾದ ರುಚಿ ರುಚಿಯಾದ ಪಾಲಕ್ ಪನೀರ್ ಹಾಗೆ ಈ ರೋಟಿ ರೆಡಿ ಆಯಿತು. ಕೇವಲ 30 ನಿಮಿಷದಲ್ಲಿ ಮನೆಯಲ್ಲೇ ನಾವು ರೆಸ್ಟೋರೆಂಟ್ ಹೋಟೆಲ್ ಸ್ಟೈಲಲ್ಲೇ ನಾವು ಯಾಕೆ ಮಾಡಿ ತಿನ್ನಬಾರ್ದು ಹೇಳಿ? ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಅಲ್ವಾ? ಹಾಗಾಗಿ ನಾವು ಅತಿ ಹೆಚ್ಚು ಹೊರಗಡೆ ತಿನ್ನೋದನ್ನು ಕಮ್ಮಿ ಮಾಡಿ ಆರೋಗ್ಯಕರವಾಗಿ ನಾವು ಮನೆಯಲ್ಲೇ ಈ ರೀತಿ ಮಾಡಿ ತಿಂದರೆ ನಾವು ನಮ್ಮ ಕುಟುಂಬ ಎಲ್ಲರೂ ಖುಷಿ ಖುಷಿಯಾಗಿ ಆರೋಗ್ಯಕರವಾಗಿ ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ರೋಟಿ ಎಷ್ಟು ಸಾಫ್ಟ್ ಇದೆ ಅಂದರೆ ನೀವು ನೋಡಿ, ಬೆಳಗ್ಗೆ ಮಾಡಿ ಸಾಯಂಕಾಲ ಇಟ್ಟರು ಕೂಡ ಅಷ್ಟೇ ಸಾಫ್ಟ್ ಇರುತ್ತೆ. ಈ ಪಾಲಕ್ ಪನೀರ್ ಜೊತೆ ತಿಂತಾ ಇದ್ದರೆ ತಿಂತಾನೆ ಇರ್ತೀರ, ಅಷ್ಟೊಂದು ರುಚಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you for watching. Bye, take care.